ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿರುದ್ಯೋಗ ಅನ್ನೋದು ಒಂದು ದೊಡ್ಡ ಒಂದು ಕಂಟಕ ಅಂತಲೇ ಹೇಳ್ಬೋದು. ನಮ್ಮ ದೇಶದಲ್ಲಿ ತುಂಬ ಜನ ನಿರುದ್ಯೋಗಿಗಳಿದ್ದಾರೆ. ಈವನ್ ಎಜುಕೇಟೆಡ್ ಆಗಿರ್ಬೋದು, ಅನ್ಎಜುಕೇಟೆಡ್ಗಳಾಗಿರ್ಬೋದು, ತುಂಬ ಜನ ಬಂದು ಇಲ್ಲಿ ನಿರುದ್ಯೋಗಿಗಳು ಇದ್ದಾರೆ. ಕಾರಣ ಏನಂತೇಳಿದ್ರೆ ಅವಕಾಶ ವಂಚಿತರಾಗಿದ್ದಾರೆ, ಅವಕಾಶಗಳು ಸಿಗ್ತಾ ಇಲ್ಲ. ಕೆಲವೊಬ್ಬರಿಗೆ ಅವಕಾಶಗಳು ಸಿಕ್ಕರೂ ಅದನ್ನು ಉಪಯೋಗವನ್ನು ಮಾಡ್ಕೊತಾ ಇಲ್ಲ. ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಅದರಲ್ಲೂ ಇವಾಗ ಎ ಐ ಅನ್ನೋದು ಬಂದಮೇಲೆ, ಆರ್ಟಿಫಿಟಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಬಂದಮೇಲೆ ಎಷ್ಟೋ ಕಂಪನಿಗಳಲ್ಲಿ ಕೆಲಸಗಾರನ್ನ ತೆಗೆದಿದ್ದಾರೆ. ಸೊ ಈ ಥರ ಇದ್ದಾಗ ಸೊ ನಮ್ಮ ಜನರು ಮಾಡ್ತಕ್ಕಂಥ ಕೆಲವೊಂದು ಸಣ್ಣ ಸಣ್ಣ ಮಿಸ್ಟೇಕ್ಗಳು, ಸಣ್ಣ ಸಣ್ಣ ದಡ್ಡತನದಿಂದ ಅವರುಗಳು ಅವಕಾಶ ವಂಚಿತರಾಗಿದ್ದಾರೆ. ಯಾರು ಜೀವನದಲ್ಲಿ ಬಂದಿರತಕ್ಕಂಥ ಅವಕಾಶನ ಉಪಯೋಗಿಸ್ಕೊತಾನೆ ಅವನಂಥ ಜಾಣ ಮತ್ತೊಬ್ಬ ಇಲ್ಲ ಅನ್ನೋ ಮಾತು ನಿಮಗೆ ಗೊತ್ತಿರ್ಬೋದು. ನಾನು ಓದಿದ್ದೀನಿ, ನನಗೆ ಓದಿಗೆ ತಕ್ಕನಾದ ಕೆಲಸ ಬೇಕು ಅಂದರೆ ಎಷ್ಟು ಜನರಿಗೆ ಇವತ್ತಿನ ಕಾಲದಲ್ಲಿ ಸಿಕ್ಕಿದೆ ಕೆಲಸ ಅಲ್ವಾ? ಸೊ ಯಾರಿಗೂ ಸಿಕ್ಕಿಲ್ಲ. Even T C H, D Ed, B Ed, engineer, doctors ಎಷ್ಟು ಜನ ಮನೆಯಲ್ಲಿದ್ದಾರೆ. ಪಿ ಯು ಸಿ ಮುಗಿಸಿರೋರು ಇದ್ದಾರೆ, ಡಬಲ್ ಡಿಗ್ರಿ ಮಾಡಿರೋರು ಇದ್ದಾರೆ. ಸೊ ಇವರಿಗೆ ಅವಕಾಶಗಳು ಸಿಕ್ಕಿಲ್ಲ ಅಂತಲ್ಲ, ಸಿಕ್ಕರೂ ಅವರು ನಾನು ಓದಿರೋದೇ ಬೇಕು ಅಂದರೆ ನಿಮಗೆ ಖಂಡಿತವಾಗ್ಲೂ ಓದಿರೋದಕ್ಕೆ ತಕ್ಕಂಥ ಕೆಲಸ ಸಿಗೋದಿಲ್ಲ. ಯಾರು ಹೇಳಿದ್ದಾರೆ ನೀನು ಓದಿರೋತಕ್ಕಂಥ ಕೆಲಸ ಮಾಡಬೇಕು ಅಂತ? ಯಾರಾದರೂ ಬರೆದಿಟ್ಟಿದ್ದಾರಾ? ಬರೆದಿಟ್ಟು ಸತ್ತಿದ್ದಾರಾ? ಇಲ್ಲ ತಾನೇ. ನಮಗೇನು ಬೇಕು? ದುಡಿಮೆ ಬೇಕು, ದುಡಿಮೆಯಿಂದ ಜೀವನ ನಡಿಬೇಕು. ಸೊ ಆ ಜೀವನದಿಂದ ಜೀವನ ನಡೆಸಲಿಕ್ಕೆ ಏನು ಬೇಕು? ದುಡ್ಡು ಬೇಕು. ಆ ದುಡ್ಡನ್ನು ನಾನು ಸಂಪಾದನೆ ಮಾಡಬೇಕು. ಯಾವ ರೀತಿಯಾಗಿ ನನಗೆ ಯಾವ ಕೆಲಸ ಸಿಗುತ್ತೋ ಆ ಮಾಡ್ತಕ್ಕಂಥ ಕೆಲಸದಲ್ಲಿ ನಿಷ್ಠೆಯಿಂದ ನಾನು ಮಾಡಿದಾಗ ನನಗೆ ಒಂದು ಒಳ್ಳೆಯ ಸಂಪಾದನೆ ಅನ್ನೋದು ಸಿಗುತ್ತೆ. ಇಲ್ಲ ನಾನು ಓದಿರೋ ಕೆಲಸನೇ ಬೇಕು ಅಂತೇಳಿದರೆ ಎಲ್ಲಿಂದ ಸಿಗುತ್ತೆ ನಿಮಗೆ ಕೆಲಸ? ಅಷ್ಟೂ ಜನ ನಿರುದ್ಯೋಗಿಗಳಿಗೆ ನಾನು ಓದಿರೋ ಕೆಲಸ ಬೇಕು ಅಂತೇಳಿದರೆ ನಿಮಗೋಸ್ಕರ ಸರ್ಕಾರ ಏನು ಹೊಸ ಕಂಪನಿಗಳನ್ನ ಸ್ಟಾರ್ಟ್ ಮಾಡುತ್ತಾ? ಇಲ್ಲ ಅಲ್ವಾ? ಸೊ ನಾನು ಓದಿದ್ದೀನಿ, ಓದಿರೋ ತಕ್ಕನಂಥ ಕೆಲಸನೇ ಬೇಕು ಅನ್ನೋದನ್ನು ನಿಮ್ಮ ಮೈಂಡ್ಸೆಟ್ಟಿಂದ ತೆಗೆದ್ಬಿಡಿ. ಸೊ ಇಲ್ಲಿ P U C, S S L C ಆಗಿರೋರು ಇವತ್ತು ಒಳ್ಳೊಳ್ಳೆ ಬ್ಯಾಂಕ್ಗಳಲ್ಲಿ ಬ್ರಾಂಚ್ ಮ್ಯಾನೇಜರ್ ಪೋಸ್ಟ್ ಲೆವೆಲ್ವರೆಗೂ ಇದ್ದಾರೆ. ಕೆಲವೊಂದು ಎನ್ ಬಿ ಎಫ್ ಸಿಗಳಲ್ಲಿ ಅಲ್ಲಿ ಕ್ವಾಲಿಫಿಕೇಷನನ್ನು ಕೇಳೋದಿಲ್ಲ, ಅವರೊಂದು ಎಕ್ಸ್ಪೀರಿಯನ್ಸ್ ಮೇಲೆ ಪ್ರಮೋಷನನ್ನು ಕೊಡ್ತಾರೆ. ಬಟ್ ಅವರೆಲ್ಲನೂ ಇವತ್ತು ನಲ್ವತ್ತೈವತ್ತು ಸಾವಿರ ಸಂಬಳ ತೊಗೊತಾ ಇದ್ದಾರೆ. ಓದಿರೋರು ಹದಿನೈದು ಇಪ್ಪತ್ತು ಸಾವಿರ ಕೆಲಸ ಮಾಡ್ತಿದ್ದಾರೆ. ಯಾಕಂದರೆ ಓದದೇ ಇರೋನಿಗೆ ನೂರು ಅವಕಾಶ, ಓದಿರೋನಿಗೆ ಒಂದೇ ಅವಕಾಶ. ನೀವು ಅದನ್ನು ಅರ್ಥ ಮಾಡ್ಕೊತಾ ಇಲ್ಲ ಸ್ನೇಹಿತರೆ. ಇಲ್ಲಿ ಯಾರೂ ತಪ್ಪಾಗಿ ಭಾವಿಸಬೇಡಿ. ಸೊ ಇದು ಒಂದು ಸರ್ವೆ ಮುಖಾಂತರ ತಿಳಿದು ಬಂದಿರತಕ್ಕಂಥ ವಿಚಾರನ ನಾನಿಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಸೊ ಯಾಕೆ ಈ ಒಂದು ವಿಚಾರನ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಒಂದು ಕಂಪನಿನಲ್ಲಿ ಬಂದು ಸುಮಾರಷ್ಟು ಹುದ್ದೆಗಳಿಗೆ ಕೆಲಸಕ್ಕೆ ಕರೆದಿದ್ದಾರೆ, ಪಾರ್ಟ್ ಟೈಮ್ ಎಂಪ್ಲಾಯ್ ಆಗಿ ಕರೆದಿದ್ದಾರೆ. ಸೊ ಪಾರ್ಟ್ ಟೈಮ್ ಎಂಪ್ಲಾಯ್ ಅಂದರೆ ಇಲ್ಲಿ ನಿಮಗೆ ಕಮಿಷನ್ ಬೇಸ್ ಮೇಲೆ ಕರೆದಿದ್ದಾರೆ. ಇವಾಗ ಈ ಕೆಲಸದ ಬಗ್ಗೆ ಹೇಳಿದರೆ ತುಂಬ ನಿಮ್ಮ ನೆಗೆಟಿವ್ ಕಮೆಂಟ್ಸ್ಗಳು ಬರುತ್ತೆ. ಇದನ್ನು ಹೇಳೋಕ್ಕೆ ಇಷ್ಟೊಂದು ಬೇಕಿತ್ತ, ಹಾಗೆ ಹಿಂಗೆ ಅಂತ. ಗೂಗಲ್ ಹೋಗಿ ಸರ್ಚ್ ಮಾಡಿ ಈ ಕೆಲಸಕ್ಕೆ ಎಷ್ಟು ರೆಪ್ಯುಟೇಷನ್ ಇದೆ, ಎಷ್ಟು ಕ ಜನ ಇದರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಎಷ್ಟು ಸೆಲೆಬ್ರಿಟಿಗಳು ವರ್ಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು.
ನಾನು ಹೇಳಕ್ಕೆ ಹೊರಟಿದ್ದ ಕೆಲಸ ಬಂದುಬಿಟ್ಟು ಲೈಫ್ ಇನ್ಶೂರೆನ್ಸ್ ಅಡ್ವೈಸರ್ ಅಂತೇಳ್ಬಿಟ್ಟು ವೀಸಾ ಕಂಪನಿಯವರು ಇಲ್ಲಿ ನಿಮಗೆ ಆಫರ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ಯಾವುದೇ ರೀತಿಯ ಎಕ್ಸಾಮ್ ಬರೆಯುವಂಥ ನೆಸಿಟಿ ಇರೋದಿಲ್ಲ. ನಿಮಗೆ ಇಲ್ಲಿ ಯಾವುದೇ ರೀತಿಯ ಎಕ್ಸಾಮ್ ಫೀಸ್ ಅನ್ನೋದಿರೋದಿಲ್ಲ. ನೀವು ಡೈರೆಕ್ಟಾಗಿ ಪಿ ಒ ಎಸ್ ಮುಖಾಂತರ ನೀವು ಒಬ್ಬ ಏಜೆಂಟಾಗಿ ಕೆಲಸವನ್ನು ಮಾಡ್ಬೋದು. ಇಲ್ಲಿ ನಿಮಗೆ ಹೈ ಕಮಿಷನನ್ನು ಕೊಡ್ತಾರೆ. ಈವನ್ ಟೆಂತ್ ಆಗಿದೆ, ಪಿ ಯು ಸಿ ಆಗಿದೆ ಅಂದರೆ ನಿಮಗೆ ಒಂದಷ್ಟು ಇನ್ಶೂರೆನ್ಸ್ ನಾಲೆಡ್ಜ್ ಇರಬೇಕು. ನಾಲೆಡ್ಜ್ ಇಲ್ಲ, ನಿಮಗೆ ಕಾಂಟ್ಯಾಕ್ಟ್ ಚೆನ್ನಾಗಿದೆ ಅಂದರೂ ಸಹ ನೀವಿಲ್ಲಿ ವರ್ಕನ್ನು ಮಾಡ್ಬೋದು. ಹೈ ಕಮಿಷನನ್ನು ಪೇ ಮಾಡ್ತಾರೆ. ಮೇಡಮ್, ಇನ್ಶೂರೆನ್ಸ್ ಅಂದರೆ ಬೆಗ್ ಮಾಡೋದು ಅಂತ ಕೇಳ್ತೀರಾ. ಬೆಗ್ ಅನ್ನೋ ಪದನ ಬೇರೆದಕ್ಕೆ ಉಪಯೋಗಿಸಿ, ಬಟ್ ಇನ್ಶೂರೆನ್ಸಲ್ಲಿ ಇವತ್ತಿಗೂ ಎಷ್ಟೋ ಒಂದು ಕುಟುಂಬಗಳು ಸಸ್ಟೈನ್ ಆಗಿದೆ. ಇವತ್ತು ಅವ್ರು ಇನ್ಶೂರೆನ್ಸ್ ಮಾಡಿಸಿ ಇವತ್ತು ಏನಂತ ಹೇಳಿದರೆ ಅರ್ಲಿ ಡೆತ್ ಆಗ್ತಾಯಿದೆ. ಅವರ ಒಂದು ಅರ್ಲಿ ಡೆತ್ ಆದಾಗ ಅವ್ರ ಫ್ಯಾಮಿಲಿಗೆ ಏನೋ ಅನ್ನೋ ಕ್ವಶನ್ ಬಂದಾಗ, ಸೊ ಅವ್ರು ಏನಾದ್ರು ಇನ್ಶೂರೆನ್ಸ್ ಮಾಡಿದರೆ ಆ ಒಂದು ಹಣದಿಂದ ಅವ್ರ ಫ್ಯಾಮಿಲಿ ಸೇಫ್ಟಿ ಆಗುತ್ತೆ. ಸೊ ದಯವಿಟ್ಟು ಈ ಪದನ ಉಪಯೋಗಿಸ್ಬೇಡಿ. ಯಾವ ಪದನ ಎಲ್ಲಿ ಉಪಯೋಗಿಸ್ಬೇಕು ಅನ್ನೋದನ್ನು ತಿಳ್ಕೊಳ್ಳಿ. ಇವತ್ತಿಗೂ ಎಷ್ಟೋ ಜನ ಮ್ಯೂಚುವಲ್ ಫಂಡ್ ಆಗಿರ್ಬೋದು, ಹೆಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು, ಲೈಫ್ ಇನ್ಶೂರೆನ್ಸ್ ಆಗಿರ್ಬೋದು, ಇದರಿಂದನೇ ಜೀವನ ಮಾಡ್ತಾ ಇದ್ದಾರೆ. ನಮ್ಮ ಜನಕ್ಕೆ ಹೆಂಗೆ ಅಂದರೆ ಎಲ್ ಐ ಸಿನಲ್ಲಿ ಭೀಮಾ ಸಖಿ ಬಿಟ್ಟರು, ಅವ್ರು ಏಳು ಸಾವಿರ ದುಡ್ಡು ಕೊಡ್ತಾರೆ ಅಂತ ಓ ಭೀಮಾ ಸಖಿ ಬೇಕು ಅಂತಾರೆ. ಅದನ್ನೇ ನಾವಿಲ್ಲಿ ಭೀಮಾ ಸಖಿ ಅನ್ನೋದು ಇನ್ಶೂರೆನ್ಸ್ ಅಡ್ವೈಸರ್ ಕೆಲಸನೇ. ಸೊ ಇದೂ ಇನ್ಶೂರೆನ್ಸ್ ಅಡ್ವೈಸರ್ ಕೆಲಸನೇ. ಇಲ್ಲಿ ಇನ್ಶೂರೆನ್ಸ್ ಅಡ್ವೈಸರ್ ಅಂದರೆ ಅಯ್ಯೋ ಇದನ್ನು ಯಾರು ಮಾಡ್ತಾರೆ ಅಂತ ಹೇಳ್ತಾರೆ. ಒಂದು ಸಲ ನೀವು ಒಂದು ಫೈನಾನ್ಷಿಯಲ್ ಫೀಲ್ಡಿಗೆ ಕಾಲಿಟ್ಟು ನೋಡಿ, ನಿಮ್ಮ ಒಂದು ಲೈಫನ್ನೇ ಚೇಂಜ್ ಮಾಡುತ್ತೆ. ಆ ಒಂದು ಕೆಫಾ ಕೆಪಾಸಿಟಿ ಬಂದು ಈ ಒಂದು ಫೈನಾನ್ಷಿಯಲ್ ಕಂಪನಿಗಳಿಗಿದೆ. ಇಲ್ಲಿ ನಿಮಗೆ ಅವಕಾಶಗಳು ತುಂಬ ಸಿಗುತ್ತೆ. ನಿಮಗೆ ಒಂದು ಸಪ್ರೇಟ್ ಟ್ರೈನಿಂಗನ್ನು ಮಾಡ್ತಾರೆ, ಕಾಂಟೆಸ್ಟ್ಗಳಿರುತ್ತೆ, ಬೇರೆ ಬೇರೆ ಹೊಸ ಜನರ ಪರಿಚಯ ಆಗುತ್ತೆ, ಬೇರೆ ಬ್ಯಾ ಬ್ರ್ಯಾಂಚ್ ಮ್ಯಾನೇಜರ್ ಆಗಿರ್ಬೋದು, ಟ್ರೈನರ್ಸ್ಗಳ ಪರಿಚಯ ಆಗುತ್ತೆ. ಇಲ್ಲಿಂದ ಮುಂದೆ ಹೋಗಲಿಕ್ಕೆ ನಿಮಗೆ ಸುಮಾರಷ್ಟು ಅವಕಾಶಗಳು ಸಿಗುತ್ತೆ. ಬಟ್ ನೀವೇನು ಹೇಳ್ತೀರಾ, ಅದನ್ನ ಯಾರು ಮಾಡ್ತಾರೆ ಇದನ್ನು? ಅದೇ ನೀವು ಈ ಒಂದು ಅಫಿಲಿಕೇಟ್ ಮಾರ್ಕೆಟ್ ಇರ್ಬೋದು ಅಥವಾ ನೆಟ್ವರ್ಕ್ ಮಾರ್ಕೆಟಿಂಗ್ ಇರ್ಬೋದು, ಅಲ್ಲಿ ನಿಮಗೆ ಸ್ಕಿಲ್ಲನ್ನು ಕಲಿಸ್ತಾರೆ, ನಿಮಗೆ ಸ್ಕಿಲ್ ಬಗ್ಗೆ ಟ್ರೈನಿಂಗನ್ನು ಕೊಡ್ತಾರೆ. ನೀವು ಫ್ರೀಲಾನ್ಸರಾಗಿ ವರ್ಕ್ ಮಾಡ್ಬೋದು. ಇದಕ್ಕೆ ಹತ್ತು ಸಾವಿರ ಕಟ್ಟಿ, ಇಪ್ಪತ್ತು ಸಾವಿರ ಕಟ್ಟಿ ಅಂತ ಕಟ್ತೀರಾ, ಕಟ್ಟಿಬಿಟ್ಟು ಜನನ ಸೇರಿಸ್ತೀರಾ. ಸೊ ನೀವು ಬಿದ್ದಿರೋ ಹಳ್ಳಕ್ಕೆ ಬೇರೆಯವ್ರನ್ನ ಬೀಳಿಸ್ತೀರಾ. ಅದು ನಿಮಗೆ ಒಳ್ಳೆ ರೆಪ್ಯುಟೇಷನ್ ಇರುತ್ತೆ. ಸೊ ಇದು ಬಂದು ಬ್ಯಾಂಕಿಂಗ್ ಸೆಕ್ಟರ್, ಅದರಲ್ಲೂ I R D A ಬ್ಯಾಂಕ್ಗಳು ಹೆಂಗೆ ಆರ್ ಬಿ ಐ ಅಂಡರಲ್ಲಿ ಬರುತ್ತೋ, ಸೊ ಇನ್ಶೂರೆನ್ಸ್ ಕಂಪನಿಗಳು I R D A ಅಂಡರಲ್ಲಿ ಬರುತ್ತೆ. ಇಲ್ಲಿ insure I R D A ಅನ್ನೋದು ಸೆಂಟ್ರಲ್ ಗೌರ್ಮೆಂಟಿನ ಒಂದು ಅಂಗ. ಇಲ್ಲಿ ಎಕ್ಸಾಮ್ ತೊಗೊಂಡ್ರೆ ಸೊ ನೀವು I R D A licence ಇತ್ತು ಅಂತ ಹೇಳಿದ್ರೆ ಕರ್ನಾಟಕದ ಯಾವುದೇ ಜಾಗದಲ್ಲಿ ಬೇಕಾದರೂ ನೀವು ಪಾಲಿಸಿನ ಸೇಲ್ ಮಾಡ್ಬೋದು. ಇಲ್ಲಿ ನಿಮಗೆ ಟಾರ್ಗೆಟ್ ಅನ್ನೋದಿರೋದಿಲ್ಲ, ನಿಮಗೆ ನೀವೇ ಬಾಸ್ ಆಗಿರ್ತೀರ. ನೀವೆಷ್ಟು ದುಡಿಬೇಕು ಅಂತ ನೀವೊಂದು ಟಾರ್ಗೆಟ್ ಹಾಕ್ಕೊತೀರೋ ಅದಕ್ಕೆ ಕಂಪನಿ ನಿಮಗೆ ಸಪೋರ್ಟ್ ಮಾಡುತ್ತೆ. ಈ ಒಂದು ಕಂಪನಿನಲ್ಲಿ ಹೆಲ್ತ್ ಇನ್ಶೂರೆನ್ಸು, ಲೈಫ್ ಇನ್ಶೂರೆನ್ಸ್ ಎರಡೂ ಇದೆ. ಮಲ್ಟಿಪಲ್ ಪ್ರಾಡಕ್ಟು, ಮಲ್ಟಿಪಲ್ ಬ್ಯಾಂಕ್ದು ಟೈಅಪ್ ಇದೆ. I C I C I, H D F C, Star, Niva Bupa, Tata A G, Bajaj, so ಈ ಥರದ್ದು ಎಲ್ಲ ಕಂಪನಿಗಳು ಇವರಿಗೆ ಟೈಅಪ್ ಇದೆ. ನಾವೇನಾದರೂ ಬೇರೆ ಯಾವುದೋ ಒಂದು ಕಂಪನಿಗೆ ಹೋಗಿ ಒಂದು ಲೈಸೆನ್ಸ್ ತೊಗೊಂಡ್ರೆ ಒಂದು ಕಂಪನಿ ಜೊತೆ ಮಾತ್ರ ವರ್ಕ್ ಮಾಡಬೇಕು. ಬಟ್ ಇಲ್ಲಿ ಒಂದು ಕೋಡ್ ತೊಗೊಳೋದ್ರಿಂದ ಮಲ್ಟಿಪಲ್ ಬ್ಯಾಂಕಲ್ಲಿ ಮಲ್ಟಿಪಲ್ ಪ್ರಾಡಕ್ಟ್ ಜೊತೆ ನಾವು ವರ್ಕ್ ಮಾಡ್ಬೋದು ಮತ್ತು ಹೈ ಕಮಿಷನನ್ನು ಕೊಡ್ತಾ ಇದ್ದಾರೆ. ಸೊ ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟೆಡ್ ಇದ್ದೀರಾ ಅಥವಾ ನೀವು ಆಲ್ರೆಡಿ ಏಜೆಂಟಾಗಿ ವರ್ಕ್ ಮಾಡ್ತಾ ಇದ್ದೀರಾ ಅನ್ನೋರು ಇವ್ರನ್ನ ಒಂದು ಸಲ ಸಂಪರ್ಕ ಮಾಡಿ. ಇವ್ರ ಕಡೆ ಯೂಸ್ ಆಫ್ ಆಪರ್ಚುನಿಟಿ ಇದೆ. ಸೊ ನಿಮಗೆ ಹೈ ಕಮಿಷನನ್ನು ಮಾಡ್ಕೊತಕ್ಕಂಥ ಒಂದು ಅವಕಾಶ ಇದೆ. ನೀವು ಬೇರೆ ಎಲ್ಲೇ ಅಡ್ವೈಸರ್ ಅಥವಾ ಎಂಪ್ಲಾಯ್ ಆಗಿದ್ದರೂ ಇವ್ರ ಕಡೆ ವರ್ಕ್ ಮಾಡ್ಬೋದು. ಸೊ ನಾನು ಕೊಟ್ಟಿರೋ ನಂಬರ್ಗೆ ನೀವು ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ ಅಂತ ಹೇಳ್ತೀನಿ. ಹೋಪ್ ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದೀರೋ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.